ಸರ್ ಹೇಳಿದ ಗಮನದಲ್ಲಿದೆ.
ಈಗ ನೀವು ಒಂದ್ ಕೆಲಸ ಮಾಡ, ನೀವೇನು ಮಾಡೋದು ಬೇಡ.
ನಮ್ಗೆ ಹೆಂಗ್ ನೋಡಿದ್ರೆ ಬೇಜಾರಾಗುತ್ತೆ.
ಈಗ ನಮ್ಗೇನು
ಹಾ.
ಇಲ್ಲ ಮೇಡಮ್ ರೀ, ಅಲ್ಲಿ ಇವಾಗ ಎಲ್ಲಿಗೆ ಹೋಗಿದೆ ನೋಡಿ, ಅಲ್ಲಿಗಿದ್ದಿದ್ದು ಹೊರಟೋಗಿದೆ, ಅರ್ಧ ಕೆರೆ ಹೊರಟೋಗಿದೆ.
ಮುಚ್ಚಿದ್ರಲ್ಲ ಅದು ತಕ್ಕೊಟ್ಬಿಡ್ರಿ.
ಹೀಗೆ ಬಿಡ್ತಾ ಇದ್ರೆ ಪೂರ್ತಿ ಕೆರೆನೇ ಹೊರಟೋಗ್ತದೆ.
ಕಡೆಯಿಂದ ಹಾ ಅದೇ ನೀವು ಒಳಕ್ ಹೋಗಿ ನಾವು ಕವರ್ ಮಾಡಿದ್ವಿ.
ಒಳಕ್ಕೆ ಹೋಗಿ ಹಾಕಕ್ ಹೋಗ್ದಿರ ಒಳಕ್ಕೆ ಹೋಗಿ ಇದ್ರಲ್ಲಿ ಹಾಕ್ತಾ ಇದ್ದಾರೆ ಮೇಡಮ್. ಇದನ್ನ ಮಾಡವ್ರೆ ಟ್ರೆಂಚ್
ಇವಾಗ ಓಪನಿಂಗ್ ಎಲ್ಲೊಂದು ಯಾವ ಕಡೆಯಿಂದಾನು ಇಲ್ವಾ ಕವರೇಜ್ಗೆ?
ಟ್ರೆಂಚ್ ಹೊಡ್ಸ್ಬಿಟ್ಟು ಇದು ಮಾಡ್ಬಿಟ್ಟವ್ರೆ ಮೇಡಮ್. ಓಪನಿಂಗ್ ಆ ಕಡೆಯಿಂದ ಬರಬೇಕು, ಬರಲ್ಲ ಅವರು. ಈಗ ಈ ಟ್ರೆಂಚ್ ಹಾಕಿದ್ದಕ್ಕೆ ಇಲ್ಲೇ ಇಟ್ಕೊಂಡ್ಬಿಟ್ಟು
ಹಾ
ಇಲ್ಲಿ ಲೈನ್ ಹೊಡಿಯಕ್ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ.
ಹೊರ್ಟೋಗ್ತಾವ್ರೆ.
ಈಗ ಇನ್ನೊಂದು ಟ್ರೆಂಚ್ ಹಾಕ್ಸ್ಬೋದು ಅಷ್ಟೇ.
ಹೇಳಿದ್ರಲ್ವಾ, ಅವ್ರು ಯಾರಿದ್ದಾರೆ ಫೈನ್ ಹಾಕ್ಸಿ.
ಹಾಂ,
ಹಾ, ಅದ್ ಯಾವ್ದೋ ಎರಡು ಟ್ರ್ಯಾಕ್ಟರ್ ಇದೆ ಇವಾಗ.
ಅಲ್ಲಿ ಅಲ್ಲೋಗ ನಡೀತಾರೆ, ತೆಗಿತಾವ್ರಂತೆ.
ಆ, ಅಮೃತ ಯಾರ್ ಲೋಡ್ ಇದ್ ಮಾಡಿದ್ದಾರೆ ಅವ್ರದ್ದು ಯಾವ್ದೋ ಎರಡು ಗಾಡಿ ಹಿಡ್ದಿದ್ದಾರೆ.
ಯಾವ್ದೋ ಫೋಟೋ ಕಳ್ಸ್ಕೊಟ್ಟಿದ್ರೆ
ಫೋಟೋ ಹೆವಿ ಫೈನ್ ಒಂದು ಇಂಪೋಸ್ ಮಾಡ್ಸಿ. ಮತ್ತೆ ಇದಕ್ಕೇನಿದೆ, ಡಿ ಸಿ ಅವ್ರಿಗೆ ಒಂದು ಪ್ರಪೋಸಲ್ ಬರೆದ್ಬಿಟ್ಟು ಇದಕ್ಕೆ ಫೆನ್ಸಿಂಗ್ ಒಂದು ಪ್ರಪೋಸಲ್ ಬರಿತೀವಿ ನಮ್ ಕಡೆಯಿಂದ ಬರೆದ್ಬಿಟ್ಟು,
ಯಾಕಂದ್ರೆ ಇದು ನಮ್ಲಿ ಹಾ ನಮ್ದು ಕೆಪಾಸಿಟಿ ಬರಲ್ಲ ಮೇಡಮ್.
ತುರ್ತಾಗಬೇಕು ಮೇಡಮ್ ಅವರೇ, ಇಲ್ಲ ಆಗಲಿ.
ಮತ್ತೆ ಒಂದು ಸಿ ಸಿ ಟಿವಿ ವ್ಯವಸ್ಥೆ ಮಾಡ್ಬಿಟ್ಟು ಏನಾಗುತ್ತೆ ಅಂತ ಹೇಳ್ಬಿಟ್ಟು ನಮ್ ಕಡೆಯಿಂದ ಕ್ರಮ ವಹಿಸ್ತೀವಿ.
ಹಾಂ.
ಇರ್ತೀರಾ, ಒಂದ್ ಕಣ್ಣಿದ್ರ ಮೇಲೆ ಹಾಕ್ತೀರಿ. ಮತ್ತೆ ನಿಮ್ದು ಟೌನ್ ಯಾರು ವಿಸಿಟ್ಸ್ ಬರ್ತಾರೆ ಇದನ್ನ ನೋಡ್ಬಿಟ್ಟು ಸದ್ಯಕ್ಕೆ ಟೆಂಪ್ರರಿ ಮೆಷರ್ಸ್ ಮಾಡ್ತೀವಿ ಸರ್. ಮತ್ತೆ ಒಂದು ಪ್ರಪೋಸಲ್ ಬರ್ದ್ಬಿಟ್ಟು ಲಾಂಗ್ ಟರ್ಮ್ ಏನ್ ಸೊಲ್ಯೂಷನ್ ಮಾಡ್ಬೋದು ನಾವು ಚರ್ಚೆ ಮಾಡಿ ಮಿಕ್ಕಿದ್ ಮಾಡ್ತೀವಿ. ಡಿ ಸಿ ಸರ್ ಗಮನಕ್ಕೂ ತರ್ತೀವಿ.
ಈಗ ಈಗ ತಾವೆಲ್ಲ ಹೇಳಿದ್ದು ನಾವು ಒಪ್ತೀವಿ, ಆದ್ರೆ ಇಲ್ಲಿ ಮುಚ್ಚೈತಲ್ಲ ಕೆರೆ ತೆಗಿಯಕ್ಕೆ ಏನು ಹೇಳಿಲ್ಲ ತಾವು.
ಫಸ್ಟ್ ಇದನ್ನ ಮುಗಿಸಿ ನೆಕ್ಸ್ಟ್ ಅದ್ರದ್ದು ಮಾಡಿ.
ಇಲ್ಲಮ್ಮ, ಇದಾಗಲ್ಲ. ಈಗ ಯಾಕೆ ಯಾಕಂದ್ರೆ ನಮ್ಮ ನಗರಸಭೆಯವ್ರಿಗೆ ನಾನೇ ವೈಯಕ್ತಿಕವಾಗಿ ಫೋನ್ ಮಾಡಿದ್ದೇನೆ, ತಮಗೂ ಫೋನ್ ಮಾಡಿದ್ದೀನಿ, ಡಿ ಸಿ ಅವ್ರಿಗೆ ಫೋನ್ ಮಾಡಿದ್ದಾರೆ. ಇದಾಗಿಲ್ಲ ಅಂದ್ರೆ ಏನು ಕಾರಣ? ನಮ್ಮ ವೇಣುಗೋಪಾಲ್ ಎಲ್ಲೋ ಇದ್ದೀನಿ ಅಂತ ಫೋನ್ ಮಾಡ್ದ.
ಹಾಂ, ರೋಡ್ ಮಾರ್ಜಿನ್ ಹೌದು,
ರೋಡು ಎಲ್ಲರೂ ಗೊತ್ತು ತಾನೆ, ರೋಡ್ ಪಕ್ಕ ಎಷ್ಟಿದೆ ಅಂತ ಗೊತ್ತಲ್ಲ, ಈಗ ಎಷ್ಟು ಎಷ್ಟಂತ ಗೊತ್ತಲ್ಲ.
ರೋಡ್ ಮಾರ್ಜಿನ್ ಚೆಕ್ ಮಾಡಬೇಕು.
ನೀನು ಅಳತೆ ಮಾಡ್ಸೋದು ಯಾವಾಗ, ನಮ್ಗೆ ಕೇಳೋದು ಯಾವಾಗ? ಈಗ ಆಗ್ಬೇಕಾಗಿರೋದೊಂದೇ ಒಂದು ಟ್ಯಾಲೆಂಟ್ ಚರ್ಚ.
ಬರುತ್ತೆ ಮಾರ್ಜಿನ್.
ಮೇಡಮ್ ಅದೇ ಹೇಳಿದ್ದು, ಎನ್ ಎಚ್ ಅವರು ರಸ್ತೆ ಮಾಡೋರೆ, ಅವರ ತಡೆಗೋಡೆ ಮಾಡಬೇಕಾಗಿತ್ತು ಒಂದು, ಅವ್ರ ಕೈಲಿ ಒಂದು ಪ್ರಪೋಸಲ್ ಸೀರಿಯಸ್ ಮಾಡ್ರಿ. ಈಗ ನೀವು ಮೇ ನಿಮ್ಮಲ್ಲಿ ಹಣ ಇಲ್ಲ ಅಂದ್ರೆ ನಗರಸಭೆಯಲ್ಲಮ್ಮ ನಾವೇ ಹೋಗ್ತೀವಿ, ಎಲ್ಲಿ ಹಣ ಐತೆ ಮಂತ್ರಿ ಹತ್ರಕ್ಕೆ ಹೋಗ್ತೀವಿ, ತಗೊಂಬತ್ತೀವಿ, ಶಕ್ತಿ ಐತೆ.
ಇದು ರೋಡ್ ಮಾಡೋರು ಅವರೇ ತಡೆಗೋಡೆ.
ಇನ್ನೊಂದ್ಸರಿ ನಾವು ಹೊಡೆದ್ರೆ ನಾವಂತೂ ರೈತರು ಸುಮ್ಮನೆ ಇರಲ್ಲ, ಎಲ್ಲ ನಾಗರಿಕರನ್ನ ಸೇರಿ ನಮ್ಮ ತೀರ್ಮಾನ ನಾವು ತಗೋ.
ಇಲ್ಲ.
ಶಿಡ್ಲಘಟ್ಟ ಗೌಡನಕೆರೆ ಮಾಲಿನ್ಯ, ಅಧಿಕಾರಿಗಳ ತಕ್ಷಣದ ಪರಿಶೀಲನೆ. ಶಿಡ್ಲಘಟ್ಟ ನಗರದ ಅಂಚಿನಲ್ಲಿರುವ ಗೌಡನಕೆರೆಗೆ ಮಣ್ಣು, ಕಸ ಹಾಗೂ ಕಟ್ಟಡದ ತ್ಯಾಜ್ಯ ಸುರಿದು ಕೆರೆಯನ್ನು ಮುಚ್ಚಲಾಗುತ್ತಿದೆ ಎಂಬ ದೂರುಗಳು ಬಂದ ಹಿನ್ನೆಲೆಯಲ್ಲಿ ತಹಶೀಲ್ದಾರ್ ಗಗನ ಸಿಂಧು ಮತ್ತು ನಗರಸಭೆ ಪೌರಾಯುಕ್ತೆ ಜಿ ಅಮೃತ ಅವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಇನ್ನು ನಗರೋತ್ಥಾನ ಹಂತ ನಾಲ್ಕರಲ್ಲಿ ರಾಜಕಾಲುವೆ ಸ್ವಚ್ಛತೆ ಕಾರ್ಯದಲ್ಲಿ ತೆಗೆದ ಹೂಳು ಮಣ್ಣನ್ನು ಕೆರೆಯ ಅಂಚಿನಲ್ಲಿ ಸುರಿಯಲಾಗುತ್ತಿದೆ ಎಂಬ ದೂರುಗಳು ಬಂದ ಹಿನ್ನೆಲೆಯಲ್ಲಿ ಈ ವಿಷಯವನ್ನು ರೈತ ಸಂಘದ ನಾಯಕರು ಅಧಿಕಾರಿಗಳ ಗಮನಕ್ಕೆ ತಂದಿದ್ದು ಸ್ಥಳ ಪರಿಶೀಲನೆ ನಡೆಸಿದರು. ಪರಿಶೀಲನೆಯ ಬಳಿಕ ರೈತ ಸಂಘದ ರಾಜ್ಯ ಕಾರ್ಯಾಧ್ಯಕ್ಷ ಭಕ್ತರಹಳ್ಳಿ ಬೈರೇಗೌಡ ಮಾತನಾಡಿ, ಕೆರೆಯಲ್ಲಿ ಕಸ ಸುರಿಯುವವರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು. ಈಗಾಗಲೇ ತುಂಬಿರುವ ತ್ಯಾಜ್ಯವನ್ನು ತೆರವುಗೊಳಿಸಿ ಕೆರೆಯನ್ನು ಸ್ವಚ್ಛಗೊಳಿಸಬೇಕು ಎಂದು ಒತ್ತಾಯಿಸಿದರು. ಅಲ್ಲದೆ ನಗರಸಭೆ ನಿರ್ಮಿಸುತ್ತಿರುವ ಟ್ರಂಚ್ ಕುರಿತು ಆತಂಕ ವ್ಯಕ್ತಪಡಿಸಿದ ಅವರು, ಇದರಿಂದ ಅಪಘಾತ ಅಪಾಯ ಹೆಚ್ಚುವ ಸಾಧ್ಯತೆ ಇದೆ. ಶಾಶ್ವತ ಪರಿಹಾರಕ್ಕಾಗಿ ಸಿಸಿಟಿವಿ ಅಳವಡಿಕೆ, ಬೇಲಿ ನಿರ್ಮಾಣ ಹಾಗೂ ಕಾನೂನು ಕ್ರಮ ಅಗತ್ಯ ಎಂದು ಆಗ್ರಹಿಸಿದರು.
ಇನ್ನು ಇದಕ್ಕೆ ಪ್ರತಿಕ್ರಿಯಿಸಿದ ಪೌರಾಯುಕ್ತೆ ಜಿ ಅಮೃತ ಅವರು, ತಾತ್ಕಾಲಿಕವಾಗಿ ಟ್ರಂಚ್ ಮೂಲಕ ಟ್ರ್ಯಾಕ್ಟರ್ ಸಂಚಾರ ತಡೆಗಟ್ಟಲಾಗುತ್ತದೆ, ಆದರೆ ಬೇಲಿ ನಿರ್ಮಾಣಕ್ಕೆ ಬಜೆಟ್ ಕೊರತೆ ಇದೆ ಎಂದು ಸ್ಪಷ್ಟಪಡಿಸಿದರು. ಇನ್ನು ತಹಶೀಲ್ದಾರ್ ಗಗನ ಸಿಂಧು ಅವರು ಕೆರೆಗೆ ಕಟ್ಟಡದ ತ್ಯಾಜ್ಯ ಸುರಿದು ಟ್ರ್ಯಾಕ್ಟರ್ಗಳ ವಿವರಗಳನ್ನು ಸಂಗ್ರಹಿಸಿದ್ದು, ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತದೆ ಹಾಗೂ ಮುಂದಿನ ದಿನಗಳಲ್ಲಿ ಕೆರೆಗೆ ಕಸ ಸುರಿಯದಂತೆ ಕಟ್ಟುನಿಟ್ಟಿನ ನಿಗಾವಹಿಸಲಾಗುವುದು ಎಂದು ಭರವಸೆ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ರೈತ ಮುಖಂಡರಾದ ಬಿ ನಾರಾಯಣಸ್ವಾಮಿ, ವೇಣುಗೋಪಾಲ್, ತಾದೂರು ಮಂಜುನಾಥ್, ಹಯತ್ ಖಾನ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಅದೇ ಇವಾಗ ರೈತರ ಸಂಘದವರು ನಮಗೆ ದೂರು ಕೊಟ್ಟಿದ್ರು, ಈ ತರ ಮಣ್ಣು ಹೊಡಿತಿದ್ದಾರೆ, ಕೆರೆ ಅಕ್ರಮವಾಗಿ ಮುಚ್ಚುತ್ತಿದ್ದಾರೆ ಅಂತ. ಸೊ ತನಿಖೆಗೆ ನಾವು ಮತ್ತೆ ಸಿ ಎಂ ಸಿ ಕಮಿಷನರ್ ಅವ್ರು ಬಂದು ಭೇಟಿ ನೀಡಿದ್ದೀವಿ. ಗಮನಕ್ಕಿದೆ. ನಾವು ಸದ್ಯಕ್ಕೆ ಏನು ಮಾಡ್ಬೇಕಂತ ನಾವು ಯೋಚನೆ ಮಾಡ್ತಿದ್ದೀವಿ. ಒಂದು C C T V camera ಒಂದು ಹಾಕ್ಬಿಟ್ಟು, ಮತ್ತೆ ನಮ್ಮಿಬ್ರು ಸ್ಟಾಫ್ ಸಿಬ್ಬಂದಿ ನಾನು ಇಲ್ಲಿ ಇನ್ಸ್ಪೆಕ್ಷನ್ಗೆ ಅಂತ ಇಟ್ಬಿಟ್ಟು ರೌಂಡ್ಸಿಗೆ ಹಾಕ್ಬೇಕಂತಿದ್ದೀವಿ. ಮತ್ತೆ ಎರಡು ಜೆ ಸಿ ಬಿ ಅವ್ರು ಯಾರು ಮಣ್ಣು ಹೊಡಿತಿದ್ದಾರೆ ಅವ್ರ ಡೀಟೇಲ್ಸ್ ನಮಗೆ ಗೊತ್ತಾಗಿದೆ. ಫೈನ್ ಹಾಕ್ಬಿಟ್ಟು ಅವ್ರ ಮೇಲೆ ಶಿಸ್ತು ಕ್ರಮ ತಗೋತೀವಿ. ಆಮೇಲೆ ಈ ಮಣ್ಣದು ಯಾರು ಎತ್ತಬೇಕಂತ ಮೈನ್ಸ್ ಅವ್ರಿಗೊಂದು ಪತ್ರ ಬರೆದ್ಬಿಟ್ಟು ಮುಂದಿನ ಕ್ರಮ ಏನು ಮಾಡ್ಬೇಕಂತ ಹೇಳ್ತೀವಿ. ಆಮೇಲೆ ಎನ್ ಎಚ್ ಎ ಅವ್ರಿಗೆ ಒಂದು ಪತ್ರ ಬರೆದ್ಬಿಟ್ಟು ಡಿ ಸಿ ಸರ್ ಮುಖಾಂತರ ಅದನ್ನ ತಲುಪಿಸಿ, ಇದಕ್ಕೊಂದು ಟ್ರೆಂಚು ಇಲ್ಲ ಫೆನ್ಸಿಂಗ್ ಏನು ಹಾಕ್ಬೋದಂತ ನಮ್ಮ ಹಂತದಲ್ಲಿ ಏನಾಗುತ್ತೆ ಕಾರ್ಯ ಅದನ್ನ ಮಾಡೋದಕ್ಕೆ ನಾವಿಬ್ರು ಸಹಕರಿಸ್ಕೊಂಡು ಮಾಡ್ತೀವಿ.
ಮೇಡಮ್, ಈಗ ಮುಚ್ಚ
ಆಗುತ್ತೆ ಅಂತಾನೆ ಆಶಿಸ್ಕೊಂಡು ಮಾಡ್ತಿದೀವಿ. ಆಗುತ್ತೆ, ಮಾಡಿಸ್ತೀವಿ.
Thank you.
ಪಟ್ಟಣದ ಇತಿಹಾಸ ಪುಟಗಳಲ್ಲಿ ತೆರೆದಂಥ ಅಮ್ಮನಕೆರೆ ಮತ್ತು ಗೌಡನಕೆರೆ ಹೆಸರುವಾಸಿಯಾದಂಥ ಕೆರೆಗಳು ಇಂದು ಮನುಷ್ಯನ ಹೆಚ್ಚು ಆಕೃತಿಗೆ ಬಲಿಯಾಗಿ ಇವತ್ತು ನಮ್ಮ ಗೌಡನ ಕೆರೆ ಮುಚ್ಚಿ ಹೋಗ್ತಾ ಇದೆ. ಸಂಬಂಧಪಟ್ಟಂಥ ತಾಲೂಕು ಆಡಳಿತ ಅಥವಾ ನಗರಸಭೆಯ ಅಧಿಕಾರಿಗಳು ಮತ್ತು ವಿಶೇಷವಾಗಿ ಸಣ್ಣ ನೀರಾವರಿ ಇಲಾಖೆಯ ಅಧಿಕಾರಿಗಳು ಎಲ್ಲವರೂ ಗೊತ್ತಿಲ್ಲ.
ನಗರಸಭೆ.
ಅವರ ಅಳಿವುಳಿವಿನ ಪ್ರಶ್ನೆ ಇದ್ದಂಥ ಸಂದರ್ಭದಲ್ಲಿ ನಮ್ಮ ಎಲ್ಲ ರೈತ ಸಂಘದ ಸದಸ್ಯರು ಈ ಒಂದು ಕೆರೆಯನ್ನು ಉಳಿಸ್ಬೇಕು, ಈ ಕೆರೆ ಉಳಿದ್ರೆ ರೈತ ಉಳಿತಾನೆ, ರೈತ ಉಳಿದ್ರೆ ಸಮಾಜ ಉಳಿತದೆ ಅನ್ನೋ ದೃಷ್ಟಿಯಿಂದ ನಾವಿವತ್ತು ಕೆರೆ ಮುಚ್ಚುವ ಮುಚ್ಚಲಿಕ್ಕೇನು ಟಿಪ್ಪರ್ಗಳು ಬಂದಿದ್ವು, ಆ ವಿಷಯವನ್ನು ಸಂಬಂಧಪಟ್ಟಂಥ ತಾಲೂಕಿನ ದಂಡಾಧಿಕಾರಿಗಳ ಗಮನಕ್ಕೆ ತಂದಿದ್ದೇವೆ ಮತ್ತು ನಗರಸಭೆಯ ಆಯುಕ್ತರ ಗಮನಕ್ಕೆ ತಂದಿದ್ದೇವೆ. ವಿಶೇಷವಾಗಿ ಹಿಂದೆ ನಾಲ್ಕು ದಿನಗಳ ಹಿಂದೆ ಜಿಲ್ಲಾಧಿಕಾರಿಗಳ ಗಮನಕ್ಕೂ ಕೂಡ ತಂದಾಗ ಜಿಲ್ಲಾಧಿಕಾರಿಗಳು ನೇರವಾಗಿ ಸಂಬಂಧಪಟ್ಟಂಥ ನಗರಸಭೆಯ ಅಧಿಕಾರಿಗಳಿಗೆ ಹೇಳಿದರು, ಏನು ಇವತ್ತು ನಗರದಲ್ಲಿ ಕೊಳಚೆ ಮತ್ತು ಚರಂಡಿಯ ಸಂಬಂಧಪಟ್ಟಂಥದ್ದು ಅಥವಾ ಕೊಳಚೆಗೆ ಸಂಬಂಧಪಟ್ಟದ್ದು ಏನು ತ್ಯಾಜ್ಯ ಏನೈತೆ, ಆ ತ್ಯಾಜ್ಯಗೆ ಒಂದು ಸಂಬಂಧಪಟ್ಟಂಥ ಏಳು ಎಕರೆ ಜಾಗದಲ್ಲಿ ನೀವೇನೋ ಮೇಡಮ್ ಅವ್ರು ಹೇಳ್ತಾ ಇದ್ರು ಏಳು ಎಕರೆ ಅದರಲ್ಲಿ ಬಿಡುವ ಕೆಲಸ ತಾವು ಮಾಡಿ ಅಂತ ಹೇಳಿದ್ರು.
ಹಳೆ ಹಳೆ ಬಿಲ್ಡಿಂಗ್.
ಆದರೆ ಇಂದು ಸೇಮ್ ಆಗ್ತದೆ. ಅದನ್ನು ನಾವು ಅವ್ರಿಗೆ ಮನವರಿಕೆ ಮಾಡಿದ್ವಿ. ಇದು ಬರೀ ಬಾಯಿ ಮಾತನ್ನ ಹೇಳೋದು ಬೇಡ, ಒಂದು ರೀತಿಯಲ್ಲಿ ತಡೆ ಗೋಡೆಯ ರೀತಿಯಲ್ಲಿ ಮಾಡಿ ಒಂದು ಸಲಹೆ ಏನು ಇವತ್ತು ಎನ್ ಎಚ್ ಅವರು ರಸ್ತೆ ಮಾಡೋರೆ, ಆ ಎನ್ ಎಚ್ ಅವರು ರಸ್ತೆ ಮಾಡೋದ್ರಿಂದ ತಡೆಗೋಡೆ ಅವ್ರು ಮಾಡಬೇಕಾಗಿದ್ದಿದ್ದು, ಇಲ್ಲ ಅವ್ರ ಕೈಲಾದರೂ ಒಂದು ತಡೆಗೋಡೆ ಮಾಡಿ, ಇಲ್ಲ ನಗರಸಭೆಯವರು ನಗರಸಭೆಯವರಿಂದ ಕೂಡ ತಡೆಗೋಡೆ ರೀತಿಯಲ್ಲಿ ಯಾವುದಾದ್ರೂ ತಡೆಗೋಡೆ, ಚೈನ್ ಲಿಂಕ್ ಇರ್ಬೋದು ಅಥವಾ ಕಬ್ಬಿಣದ ತಡಕೆ ಇರ್ಬೋದು ಅಥವಾ ಕಲ್ಲಿನ ತಡಿಕೆ ಇರ್ಬೋದು, ಯಾವುದಾದ್ರೂ ಮಾಡಿ ಅಂತೇಳಿ ಸಲಹೆ ಹೇಳಿದ್ದೀವಿ. ಜೊತೆಯೊಳಗೆ ಆ ಮಣ್ಣು ಏನು ಹಾಕಿದಾರೋ ನೀವು ಪೆನಾಲ್ಟಿ ಹಾಕಿ ಐದು ಸಾವಿರ ಹತ್ತು ಸಾವಿರ ಹಾಕಿ ಬಿಡೋದು ಬೇಡ, ಆ ಮಣ್ಣನ್ನು ಅವ್ರ ಕೈಲಿ ತೆರವು ಮಾಡಿಸಿ ಕೆರೆ ಉಳಿಸಿ ಅಂತೇಳಿ ನಾವು ಒತ್ತಾಯವನ್ನು ಮಾಡಿದ್ದೇವೆ. ಏನಾದರೂ ಇನ್ನೊಂದು ಬಾರಿ ಸರಿ ಆದರೆ ನಾವು ಇಲ್ಲಿ ಬರಲ್ಲ, ಸಂಬಂಧಪಟ್ಟ ಇಲಾಖೆಗಳು ಎಲ್ಲವರು ಅಲ್ಲಿ ನಾವು ಒಂದು ಯಾವ ರೀತಿ ಚಳುವಳಿ ಮಾಡಬೇಕು ಅಥವಾ ಇದರ ಪೂರಕವಾಗಿ ಏನನ್ನು ಮಾಡಬೇಕು ಅಲ್ಲಿ ತೀರ್ಮಾನವನ್ನು ಮಾಡ್ತೀವಿ. ಏನು ತಮ್ಮ ದಿನಪತ್ರಿಕೆಗಳಲ್ಲಿ ಸುದ್ದಿ ಆಯಿತು. ಆವತ್ತು ನಾವು ಬಿಜಾಪುರದಲ್ಲಿದ್ವಿ. ಬಿಜಾಪುರದಲ್ಲಿದ್ದರೂ ಕೂಡ ಸಂಬಂಧಪಟ್ಟಂಥ ಏನು ಆಯುಕ್ತರಾದಂಥ ಅಮೃತಗೌಡ ಇರ್ಬೋದು ಅಥವಾ ತಹಶೀಲ್ದಾರ್ ಅವರು ಇರ್ಬೋದು ಅಥವಾ ಡಿ ಸಿ ಅವರ ಗಮನಕ್ಕೂ ಕೂಡ ತಂದು ಅವತ್ತು ತಡೆದ್ವಿ. ಅಂದರೆ ಇಂದು ಯಾರ ಸ್ನೇಹಿತರುಗಳೆಲ್ಲ ನಮ್ಮ ಸ್ನೇಹಿತರುಗಳು ಫೋನ್ ಮಾಡಿದ್ರು, ಏನು ಮತ್ತೆ ಈ ಕೆರೆಗೆ ಟಿಪ್ಪರ್ ಆಗ್ತಾವ್ರೆ ಅಂತೇಳಿ. ಟಿಪ್ಪರ್ ಆಗ್ತಾವಂತ ನಾವೆಲ್ಲ ಕೂಡ ಸ್ನೇಹಿತರುಗಳು ಇವತ್ತು ಇಲ್ಲಿ ಬಂದು ಸಂಬಂಧಪಟ್ಟಂಥ ಅಧಿಕಾರಿಗಳನ್ನ ಕರೆಸಿ ನೀವು ತೀರ್ಮಾನ ತಗೊಳ್ದಿದ್ರೆ ನಾವು ತೀರ್ಮಾನ ಮಾಡ್ತೇವೆ ಅನ್ನೋ ಮಾತು ಅವ್ರು ಎಚ್ಚರಿಕೆ ಕೊಟ್ಟಿದ್ರು. ಇರುವಂಥ ಕೆರೆ ಇತಿಹಾಸ ಪುರಾಣಗಳಿಂದ ಇತಿಹಾಸದಲ್ಲಿ ಕಟ್ಟಿರೋದು ಒಂದು ಅಮ್ಮನ ಕೆರೆ, ಒಂದು ಗೌಣಿ ಕೆರೆ.
ಹ್ಮ್ ಹ್ಮ್ ಹ್ಮ್
ಅದು ನಾವು ಇತಿಹಾಸದಲ್ಲಿ ಉಳ್ಸಕ್ಕಾಗಿಲ್ಲ ಅಂದ್ರೆ ನಾವು
ಇಲ್ಲ ಸರ್, ಹೇಳಿದ ಗಮನದಲ್ಲಿದೆ.
ಈಗ ನೀವು ಒಂದು ಕೆಲಸ ಮಾಡ, ನೀವೇನು ಮಾಡೋದು ಬೇಡ.
ನಮ್ಗೆ ಹೆಂಗ್ ನೋಡಿದ್ರೆ ಬೇಜಾರಾಗುತ್ತೆ.
ಈಗ ನಮ್ಗೇನು
ಹಾ,
ಇಲ್ಲ ಮೇಡಮ್ ರೀ, ಅಲ್ಲಿ ಇವಾಗ ಎಲ್ಲಿಗೆ ಹೋಗಿದೆ ನೋಡಿ, ಅಲ್ಲಿಗಿದ್ದಿದ್ದು ಹೊರಟೋಗಿದೆ, ಅರ್ಧ ಕೆರೆ ಹೊರಟೋಗಿದೆ.
ಮುಚ್ಚಿದ್ರಲ್ಲ ಅದು ತಕ್ಕೊಟ್ಬಿಟ್ರಿ.
ಹೀಗೆ ಬಿಡ್ತಾ ಇದ್ರೆ ಪೂರ್ತಿ ಕೆರೆನೇ ಹೊರಟೋಗ್ತದೆ.
ಇದು ಇದು ಇದೊಂದೇನಮ್ಮ, ಈ ಕಡೆ ಗೌಣಿಕೆರೆ ಜೊತೆಯೊಳಗೆ ಅಮ್ಮನ ಕೆರೆನೂ ಕೂಡ ಹೋಗ್ತಾ ಇತ್ತು. ಇದ್ರ ಒಳಗಡೆ ಇನ್ನು ಅನ್ನ ಚಟುವಟಿಕೆಗಳು ನಡೀತಾ ಐತೆ.
ಅಲ್ಲ, ಬಟ್ ಅದು ಇವತ್ತಿಂದ ಆಗಿರೋದಿಲ್ಲ, ವರ್ಷಗಳಿಂದಾನೇ ಆಗ್ಬಿಟ್ಟಿದ್ದು, ಮುಚ್ಕೊಂಡು ಇದಾಗಿರೋದು.
ಹೌದು, ಇಲ್ಲ ನಿಲ್ಲಿ ಆಗಾಗ ನಾವು ಇದೇ ತರ
ಹಾ,
ಪರವಾನ ಹಾಕಿದ್ದು
ಮಾಡ್ಕೊಂಬಂದಿರೋದು ನಿಂತದೆ, ಇಲ್ಲ ಅಂದ್ರೆ ಮುಚ್ಚೋಗ್ತಾ ಇತ್ತಲ್ಲ.
ಬಟ್ ಅಲ್ಲ, ಬಟ್ ಈ ರೋಡ್ ಈ ತರ ಆಗಿರೋದೊಂದು ಐದರಿಂದ ಹತ್ತು ವರ್ಷದಿಂದ ಆಗಿರೋ ತರ ಇದೆ ಅಲ್ಲ ವೇಣು? ಯಾವಾಗಿಂದ ಇದಾಗಿರೋದು? ಹಾ, ಅಲ್ಲ ನಾನ್
ಈಗ ನೋಡಮ್ಮ, ಅಧಿಕ
ಇಲ್ಲ ಇಲ್ಲ ಐವತ್ತು
ಹೇಳ್ತಿರೋದು
ಅಧಿಕಾರಿ ಅಧಿಕಾರಿಗಳ ಜೊತೆ ರಸ್ತೆ ಆಗಿರೋದೇ ರಸ್ತೆ ಆಗಿರೋದು ಯಾವಾಗಮ್ಮ?
ವರ್ಷ ಇಲ್ಲ ಇಲ್ಲ ಮೇಡಮ್ ಅವರೇ, ರೀಸೆಂಟ್ ಮೊನ್ನೆ ಇಲ್ಲಿವರೆಗೂ ಎಲ್ಲ ಕ್ಲೀನ್ ಮಾಡ್ತಿದ್ರು.
ರಸ್ತೆ ಆಗಿರೋದು ಯಾವಾಗ?
ಎಷ್ಟು ವರ್ಷ ಆಯ್ತು ರಸ್ತೆ ಆಗಿ? ಎಷ್ಟು ವರ್ಷ ಆಯ್ತು? ಮೂರ್ ನಾಲ್ಕು ವರ್ಷ ಆಗಿದ್ಯಾ?
ಇಲ್ಲ ಇಲ್ಲ ಇಲ್ಲ, ಜಾಸ್ತಿ ಐದಾರು ವರ್ಷ ಮೇಲೆ ಆಯ್ತು.
ಇನ್ನೂ ಜಾಸ್ತಿ ಆಯ್ತು. ಹಾ,
ಐದು ವರ್ಷ ಮೇಲೆ
ನಮ್ಮ ಈಗ ನಿಮ್ಮ ನಗರಸಭೆ ಇದು ನಗರ ವ್ಯಾಪ್ತಿಯಲ್ಲಿ ಹಾದು ಹೋಗಿರೋ ರಸ್ತೆ ಇದರಿಂದ ಎನ್ ಎಚ್ ಅವ್ರಿಗೆ ಪರ್ಮಿಷನ್ ತಾವು ಕೂಡ ಕೊಡ್ಬೇಕಾಗ್ತದೆ.
ನೀವು ಟ್ರೆಂಚ್ ಹೊಡೆದಿರೋದು ಏರಿಯಾ ಯಾವ್ದು? ಆ ಹಳೇದು ಮೊನ್ನೆ ಕಂಪ್ಲೇಂಟ್ ಬಂದ್ಬಿಟ್ಟು ಹೊಡೆದಿರೋದು ಆ ಕಡೆ, ಈ ಕಡೆ.
ಅಲ್ಲಿ ಒಳಕ್ ಹೋಗ್ದಿರಾ, ಒಳಕ್ ಹೋಗ್ದಿರಾ ಎಲ್ಲ ಹೊರಗಡೆ
ಹಾ ಹಾ, ಅದೇ ನೀವು ಕಂಪ್ಲೇಂಟ್ ಕೊಟ್ಟು ಇದ್ ಮಾಡಿದೀರಾ.
ನಮ್ಮ ಸ್ನೇಹಿತರು ಹೇಳ್ತಾರೆ, ನಾನು ಒಂದ್ಸಾರಿ ಪಾಪ ನಮ್ಮ ಅಮೃತ ಗೌಡ ಫೋನ್ ಮಾಡಿದ್ದಾರೆ.
ಹಾ,
ಇದನ್ನ ಹಾಕವ್ರೆ, ಒಳಕ್ ಹೋಗಿ ಹಾಕಕ್ ಹೋಗ್ದಿರಾ, ಒಳಕ್ ಹೋಗಿ ಇದ್ರಲ್ಲಿ ಹಾಕ್ತಾ ಇದ್ರು.
ಅದೇ ಈ ಕಡೆಯಿಂದ. ಹಾ, ಅದೇ ನೀವು ಒಳಕ್ ಹೋಗಿ ಇವಾಗ ಓಪನಿಂಗ್ ಎಲ್ಲೊಂದು ಯಾವ ಕಡೆಯಿಂದಾನು ಇಲ್ವಾ ಕವರೇಜ್ಗೆ?
ಟ್ರೆಂಚ್ ಹೊಡೆದ್ಬಿಟ್ಟು ಇದು ಮಾಡ್ಬಿಟ್ಟು ಓಪನಿಂಗ್ ಆ ಕಡೆಯಿಂದ ಬರಬೇಕು, ಬರಲ್ಲ ಅವರು. ಈಗ ಈ ಟ್ರೆಂಚ್ ಹಾಕಿದ್ದಕ್ಕೆ
ಹೊಡಿಯಕ್ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಈಗ ಇನ್ನೊಂದು ಟ್ರೆಂಚ್ ಹಾಕ್ಬೋದು ಅಷ್ಟೇ.
ಎಲ್ಲಿದೆ ಹತ್ರದಲ್ಲಿ ಚೌಲ್ಟ್ರಿ? ಹತ್ರದಲ್ಲಿ ಯಾವ ಚೌಲ್ಟ್ರಿ ಬರುತ್ತೆ?
ಮೇಡಮ್, ಟ್ರೆಂಚ್ ಹೊಡೆದು ಏನು ಅವೇರ್ನೆಸ್ ಆಗಿ ಏನು ಫೈನ್ ಹಾಕಿದ್ರು ಇದಕ್ಕೆ ಶಾಶ್ವತ ಅಂದರೆ ಪರ್ಮನೆಂಟ್ ಸಾಲ್ವ್ ಅಂದರೆ ಅಲ್ಲಿಂದ ಅಲ್ಲಿವರೆಗೂ ಸಿಂಪಲ್ ಆಗಿ ಚೈನ್ ಲಿಂಕ್ ಫಾರೆಸ್ಟ್ ಮೆಶ್ ಮಾಡಿದ್ರೆ ಟೋಟಲ್ ಯಾವ ಗಾಡಿನೂ ಬರೋದಿಲ್ಲ, ಯಾವ ಕಸನೂ ಒಳಗಡೆ ಹೋಗೋದಿಲ್ಲ, ಸೇಫ್ ಆಗಿರ್ತದೆ. ಅದು ಬಿಟ್ಟು ಸುಮ್ಮನೆ ಈಗ ನಾವು ಬರೋದು, ಇಲ್ಲಿ ಒಂದು ಟ್ರಂಚ್ ಹೊಡೆಯೋದು, ಇಲ್ಲ ನೀವು ಒಂದು ಫೈನ್ ಹಾಕೋದು ಮಾಡಿದ್ರೆ ಪ್ರತಿದಿನ ಬೆಳಗ್ಗೆ ಅದೇ ಆಗ್ತಾಯಿರ್ತದೆ.
ಇಲ್ಲ, ಫಸ್ಟಿಗೆ ಯಾರ್ಯಾರು ಹಾಕಿದ್ದಾರೆ ಇಟ್ಕೊಂಡು ಅದು ಪವನ್ ಅದು ಯಾವ್ದು ಇದೆ ಅಂತ ಹೇಳಿದ್ರಲ್ವಾ, ಅವ್ರು ಯಾರಿದ್ದಾರೆ ಫೈನ್ ಹಾಕ್ಸಿ.
ಹಾಂ.
ಹಾಂ, ಅದು ಯಾವ್ದೋ ಎರಡು ಟ್ರ್ಯಾಕ್ಟರ್ ಇದೆ ಇವಾಗ.
ಅಲ್ಲಿ
ಆ, ಅಮೃತ ಯಾರು ಲೋಡ್ ಇದು ಮಾಡಿದ್ದಾರೆ ಅವ್ರದ್ದು ಯಾವ್ದೋ ಎರಡು ಗಾಡಿ ಫೋಟೋ ಹೆವಿ ಫೈನ್ ಒಂದು ಇಂಪೋಸ್ ಮಾಡಿಸಿ. ಮತ್ತೆ ಇದಕ್ಕೇನಿದೆ, ಡಿ ಸಿ ಅವ್ರಿಗೆ ಒಂದು ಪ್ರಪೋಸಲ್ ಬರೆದ್ಬಿಟ್ಟು ಇದಕ್ಕೆ ಫೆನ್ಸಿಂಗ್ ಒಂದು ಪ್ರಪೋಸಲ್ ಬರಿತೀವಿ ನಮ್ಮ ಕಡೆಯಿಂದ ಬರೆದ್ಬಿಟ್ಟು
ಯಾಕಂದ್ರೆ ಇದು
ತುರ್ತಾಗಿ ಆಗ್ಬೇಕು ಮೇಡಮ್ ಅವರೇ, ಇಲ್ಲ ಆಗಲಿ.
ಸಿ ಸಿ ಟಿವಿ ವ್ಯವಸ್ಥೆ ಮಾಡ್ಬಿಟ್ಟು ಏನಾಗುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಕಡೆಯಿಂದ ಕ್ರಮ ವಹಿಸ್ತೀವಿ.
ಆಗಬೇಕು. ಆಮೇಲೆ ಇಲ್ಲಿ ನೀವು ಬೋರ್ಡ್ಸ್ ಕೂಡ ನಗರಸಭೆಯಿಂದ ಸ್ವಲ್ಪ ಬೋರ್ಡ್ ಕೂಡ ಹಾಕಿ ಮೇಡಮ್, ಬೋರ್ಡ್ ಎಲ್ಲ ಹಾಕಿ.
Do not dump waste.
ಹಾಂ, ಇಲ್ಲ ಅಂದ್ರೆ ಅದು ದಂಡ ವಿಧಿಸ್ತೀರಿ ಹೇಳಿ, ಕಠಿಣ ಕ್ರಮ ಅಂತ ಹಾಕಿ ಮಾಡಿ.
ಮಾಡಬೇಡಿ ಅಂತ ಹೇಳ್ಬಿಟ್ಟು ಮತ್ತೆ ಇರ್ತೀರಾ ಒಂದು ಕಣ್ಣಿದ್ರ ಮೇಲೆ ಹಾಕ್ತೀರಿ. ಮತ್ತೆ ನಿಮ್ದು ಟೌನ್ ಯಾರು ವಿಸಿಟ್ಸ್ ಬರ್ತಾರೆ ಇದು ನೋಡ್ಬಿಟ್ಟು ಸದ್ಯಕ್ಕೆ ಟೆಂಪ್ರರಿ ಮೆಷರ್ಸ್ ಮಾಡ್ತೀವಿ ಸರ್. ಮತ್ತೆ ಒಂದು ಪ್ರಪೋಸಲ್ ಬರೆದ್ಬಿಟ್ಟು ಲಾಂಗ್ ಟರ್ಮ್ ಏನು ಸೊಲ್ಯೂಷನ್ ಮಾಡ್ಬೋದು ನಾವು ಚರ್ಚೆ ಮಾಡಿ ನಿಮ್ಗೆ ಇದು ಮಾಡ್ತೀವಿ. ಡಿ ಸಿ ಸರ್
ಈಗ ತಾವೆಲ್ಲ ಹೇಳಿದ್ದು ನಾವು ಒಪ್ತೀವಿ, ಆದರೆ ಇಲ್ಲಿ ಮುಚ್ಚೈತಲ್ಲ ಕೆರೆ ತೆಗಿಯೋಕೆ ಏನು ಹೇಳಿಲ್ಲ ಸರ್.
ಫಸ್ಟ್ ಇದನ್ನ ಮುಗಿಸಿ ನೆಕ್ಸ್ಟ್ ಅದಕ್ಕೆ ಮಾಡಿ.
ಇಲ್ಲಮ್ಮ, ಇದಾಗಲ್ಲ. ಈಗ ಯಾಕೆ ಯಾಕಂದ್ರೆ ನಮ್ಮ ನಗರಸಭೆಯವ್ರಿಗೆ ನಾನೇ ವೈಯಕ್ತಿಕವಾಗಿ ಫೋನ್ ಮಾಡಿದ್ದೇನೆ, ತಮಗೂ ಫೋನ್ ಮಾಡಿದ್ದೀನಿ, ಡಿ ಸಿ ಅವ್ರಿಗೆ ಫೋನ್ ಮಾಡಿದ್ದೇನೆ. ಇದಾಗಿಲ್ಲ ಅಂದ್ರೆ ಏನು ಕಾರಣ? ನಮ್ಮ ವೇಣುಗೋಪಾಲ್ ಎಲ್ಲೋ ಇದ್ದೀನಿ ಅಂತ ಫೋನ್ ಮಾಡ್ದ. ನಾವಿನ್ನೊಂದೇ ಬೇಕಾದ್ರೆ ನಮ್ಗೆ ಅವಶ್ಯಕತೆ ಇಲ್ಲ, ನಮ್ಮ ಕೆರೆ ಐತೆ, ಕೆರೆ.
ಅಲ್ಲಲ್ಲ, ಅಳತೆ ಮಾಡಿದ್ರೆ ಗಡಿ ಗಡಿ ನಮ್ದೊಂದು ಇದು ಮಾಡ್ಬಿಟ್ಟು ಒಂದು ಗಡಿ
ನೀನು ಆಟದಾರಿ ತೋರಿಸ್ಕೊಡತ್ತಮ್ಮ. ರೋಡು ಎಲ್ಲರೂ ಗೊತ್ತು ತಾನೆ? ರೋಡ್ ಪಕ್ಕ ಎಷ್ಟಿದೆ ಅಂತ ಗೊತ್ತಲ್ಲ, ಈಗ ಎಷ್ಟು ಎಷ್ಟಂತ ಗೊತ್ತಲ್ಲ. ನೀನು ಅಳತೆ ಮಾಡಿಸೋದು ಯಾವಾಗ, ನಮ್ಗೆ ಕೇಳೋದು ಯಾವಾಗ? ಈಗ ಆಗ್ಬೇಕಾಗಿರೋದೊಂದೇ ಒಂದು ತಾಲೂಕು ಚರ್ಚೆ ಮೇಡಮ್ ಅದೇ ಹೇಳಿದ್ದು, ಎನ್ ಎಚ್ ಅವರು ರಸ್ತೆ ಮಾಡೋರೆ, ಅವರ ತಡೆಗೋಡೆ ಮಾಡಬೇಕಾಗಿತ್ತು ಒಂದು. ಅವ್ರ ಕೈಲಿ ಒಂದು ಪ್ರಪೋಸಲ್ ಸೀರಿಯಸ್ ಮಾಡ್ರಿ. ಈಗ ನೀವು ಮೇ ನಿಮ್ಮಲ್ಲಿ ಹಣ ಇಲ್ಲ ಅಂದ್ರೆ ನಗರಸಭೆಯಲ್ಲಮ್ಮ ನಾವೇ ಹೋಗ್ತೀವಿ, ಎಲ್ಲಿ ಹಣ ಐತೆ ಮಂತ್ರಿ ಹತ್ರಕ್ಕೆ ಹೋಗ್ತೀವಿ, ತಗೊಂಬತ್ತೀವಿ, ಶಕ್ತಿ ಐತೆ. ಈಗ ನೋಡಮ್ಮ, ಹಿಂದೆ ನೀವು ಆರ ಆರ್ಚ್ ಮಾಡಿದಲ್ಲ, ನಮ್ಮ ಹೋರಾಟದಿಂದ ನಾವು ದುಡ್ಡು ತಂದಂಥದ್ದು. ಅದರಲ್ಲಿ ಮೂರು ಟಾಯ್ಲೆಟ್ ಮಾಡಿಸಿದ್ವಿ, ಯಾರೋ ಪುಣ್ಯ ಟಾಯ್ಲೆಟ್ ಇಲ್ಲ. ಆಮೇಲೆ ಯಾವುದೋ ಒಂದು ಅದು ಕೆಲಸನೇ ಮಾಡಿಲ್ಲ. ನಾವು ಇಲ್ಲ ಇವ್ರ ಮುಂದೆ ಹೇಳಿ
ರಾಷ್ಟ್ರೀಯ ಹೆದ್ದಾರಿಗೆ ಹಾಕ್ಬೇಕಂತ ನಾವು ಅದನ್ನ
ಅನೇಕ ಬಾರಿ ಹೋಗಿ ಅದೆಲ್ಲ ಮಾಡಿಸಿದ್ವಿ. ಅದು ಯಾರೋ ಅದು ಮಾಡಿದ್ದು ಪಾಪ ನೀನ್ ಇಲ್ಲ ಜಾಗ, ಅದು ನಿಮ್ಮ ಇಲಾಖೆ ಹಿಂದೆ.
ಅದೇ ಅಲ್ಲೆಲ್ಲ
ನಾವು ಒಬ್ಬ ಇಲ್ಲಿ ಮಾಡ್ಬೇಕಾಗಿತ್ತು, ನಾವು ಅಲ್ಲಿ ಇಲ್ಲಿ ಮಾಡ್ಬೇಕಾಗಿದ್ದು ಎಲ್ಲ ತಗೊಂಡು ಹಾಕಿದ್ರು. ಈಗ ಟಾಯ್ಲೆಟ್
ಹೆದ್ದಾರಿಗೆ ಅಂತ ಅದನ್ನ ನಾವು
ಕೇಳಿದ್ದು ಅದೇ.
ಸ್ಟಾರ್ಟ್ ಆಗಿದೆ, ಮಾಡ್ಸಿದೀವಿ, ಇನ್ನೊಂದ್ ವಾರದಲ್ಲಿ
ಬರಬೇಕು ಅಂತ ಹೇಳಿ ಹೇಳಿದ್ದು.
ಆ ಕಡೆಗೆ ಮಾಡಿದೀವಲ್ಲ ಚಿಕ್ಕದಾಗಿ.
ಅದೇ ಮೇಡಮ್, ದೊಡ್ಡದಾಗಿ ಮಾಡಬೇಕು ಅಂತ ಹೇಳಿ ಹೇಳಿದ್ದು.
ಸಬ್ಜೆಕ್ಟ್ ಬಿಟ್ಟು ಹೆಣ್ಣು ಮಕ್ಕಳು, ಗಂಡಸರು ನಾವು ಸೇರಿ ಈಗ ಆರೋಗ್ಯವಾಗಿ ಅಷ್ಟು ಸರಿಗಿಲ್ಲ. ಇಲ್ಲಿ ಬಸ್ ಸ್ಟ್ಯಾಂಡಿಂದ ನಾವು ತಾಲೂಕು ಕಚೇರಿ ಒಳಗಡೆ ನಡ್ಕೊಂಬಂದ್ರೆ ಎಲ್ಲಿ ಹೋಗ್ಬೇಕು ನಾವೆಲ್ಲ?
ಇಲ್ಲ, ಅದ್ರದ್ದು ಒಂದು
ನಾವೇ ವೈಯಕ್ತಿಕವಾಗಿ ಹೋಗಿದ್ದು ಡಿ ಸಿ ಹತ್ರ ವಿಶೇಷ ಅನುದಾನ ಹಾಕಿದೆ. ಲತಾ ಮೇಡಮ್ ಅವರ ಇರಮ್ಮ, ಒಂದ್ ನಿಮಿಷ ನೀನ್ ಸಾಕು ತಪ್ಪಿಸ್ಬೇಡ ತಂಗಿ.
ಅಲ್ಲ, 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 ನಾವು ಮಾತಾಡಿದೀವಿ ಇದ್ರ ಬಗ್ಗೆ ಶುರು ಮಾಡಿದಾರೆ ಕೆಲಸ ಹಾ.
ಇಲ್ಲ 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 ಕೇಳಿಲ್ಲ. ಲತಾ ಮೇಡಮ್ ಅವರು ಅಧ್ಯಕ್ಷರಿದ್ದಾಗ ದುಡ್ಡು ಬಿಡುಗಡೆ ಆಯ್ತು, ಎಲ್ಲಿ ಹೋಯ್ತೋ ಗೊತ್ತಿಲ್ಲ.
ಅಲ್ಲ, ದುಡ್ಡು ಬಿಡುಗಡೆದ್ ಗೊತ್ತಿಲ್ಲ, ಬಟ್ ಇವಾಗೆಲ್ಲ ಕ್ಲೀನ್ ಮಾಡಿಸ್ಬಿಟ್ಟು ನೀರಿನ ವ್ಯವಸ್ಥೆ ನೀರಿನ ವ್ಯವಸ್ಥೆ ಇದ್ದಿಲ್ಲ ಅಲ್ಲಿ. ಅಂದ್ರೆ ಅದು ಟಾಯ್ಲೆಟ್ ಮುಚ್ಚ ಮುಚ್ಚಿದ್ವಿ, ನೀರಿನ ವ್ಯವಸ್ಥೆ ಇದ್ದಿಲ್ಲ. ಸೊ ನೀರಿನ ಸಂಪರ್ಕ ಮಾಡ್ಬಿಟ್ಟು ಅವ್ರು ಮಾಡಿದ್ದಾರೆ ಅಂದ್ರೆ ಕೆಲಸ ಮಾಡ್ತಿದ್ದಾರೆ.
ಅಲ್ಲಮ್ಮ, ಯಾಕೆ subject ಮಾಡಿದ್ರೆ ಇವ್ರದ್ದು- ಇವ್ರ ಜವಾಬ್ದಾರಿ.
ಶುರು ಮಾಡಿದ ಕೆಲ್ಸಕ್ಕೆ ನೀವ್ ಹಿಂಗ್ ಹೇಳಿದ್ರೆ ಶುರು ಮಾಡಿದಾರೆ ಕೆಲಸ. ಜಾಗ ಗುಡಿಸ್ಬಿಟ್ಟು ಅದನ್ನ ಕ್ಲೀನ್ ಮಾಡ್ಸಿದ್ದಾರೆ, ಕಾರ್ಯದಲ್ಲಿದೆ.
ನಮ್ಮ ಪ್ರಜಾವಾಣಿ ಪೇಪರ್ ದೊಡ್ಡ ಹಾಕ್ಯವ್ರಮ್ಮ, ಏನ್ ಮಾಡಿದ್ವಿ ಅಂತ ಹೇಳಿ ಇವತ್ತು ಪೇಪರ್ ಅಲ್ಲಿ ಬಂದೈತಲ್ಲ. ಇನ್ನೊಂದ್ಸರಿ ನಾವು ಹೊಡೆದ್ರೆ ನಾವಂತೂ ರೈತರು ಸುಮ್ಮನೆ ಇರಲ್ಲ, ಎಲ್ಲ ನಾಗರಿಕರನ್ನ ಸೇರಿ ನಮ್ಮ ತೀರ್ಮಾನ ನಾವು ತಗೋತೀವಿ.
ಕೆರೆ ಮುಚ್ಚಿಲ್ಲ, ಜನ ರೈತರು ಬೆಳೆ ಬೆಳೆ ಇಟ್ಕೊಂಡು ಹೋಗ್ಬಿಡ್ತಾರೆ.
ಈಗ
ಇದನ್ನ ಕಾನೂನು ಪ್ರಕಾರ ಮಾಡಿ ನಮ್ದೇನು ಅಡಚಣೆ ಇಲ್ಲ.
ಗೊತ್ತಿರ್ಬೇಕು, ಐದೂವರೆ ಕೋಟಿ ಸಾಲದಲ್ಲಿದೆ.
ಆ ಸಾಲ ರಿಕ್ವೈರ್ ಮಾಡೋದಕ್ಕೆ ಈಗೆಲ್ಲ ಅಕ್ರಮ ಸಕ್ರಮ ಕತ್ತೆ
ಅಲ್ಲಮ್ಮ, ಅವೆಲ್ಲ ಹೇಳಿದ್ರೆ
ಮಾಡಿದ್ರು ಇದು ಇದು ಅಫಿಷಿಯಲ್ ಸ್ಟೇಟ್ಮೆಂಟ್.
ಅದೆಲ್ಲ ರಿಕ್ವೈರ್ಮೆಂಟ್.
ಇದು ಸಾಲ ನಮ್ಮ ಮುನ್ಸಿಪಾಲಿಟಿ ಸಾಲದ ಇರೋದು, ಸಾಲದಲ್ಲಿ ಇರೋದು ನಿಜ.
ಅಲ್ಲ, ಯಾರು ಹೊಡೆದವ್ರಲ್ಲ ಅವು ನೀವು ಪೆನಾಲ್ಟಿ ಏನ್ ಹಾಕ್ತಿರುವ ಆ ಪೆನಾಲ್ಟಿ ಹಾಕೋದು ಮಣ್ಣಿನ ಸಾಕ್ಸಕ್ಕ ಹೇಳ್ರಿ ಅವ್ರಿಗೆ. ಎಲ್ಲ ಗೊತ್ತದಮ್ಮ ಯಾರು ಹೊಡೆದವ್ರು ಅಂತೇಳಿ ನಮ್ಮ ಕೈ
ಮೇಡಮ್, ಅದಕ್ಕಿಂತ ಈ ಪೆನಾಲ್ಟಿ ಹಾಕೋ ಬದಲು
ಪನಿಷ್ಮೆಂಟ್ ಆಗ್ತದಲ್ಲ.
ಅವ್ರು ಬಂದ್ ತೆಗ್ದು ಕೊಡ್ತಾರೆ.
ಅದಾದ್ರ ಅನುಕೂಲ ಆಗುತ್ತೆ. ಯಾಕೆ ಗೊತ್ತಾ?
ಐದು ಸಾವಿರ ಹತ್ತು ಸಾವಿರ ಹಾಕ್ಬೋದು. ಐದು ಸಾವಿರ ಹತ್ತು ಸಾವಿರಕ್ಕೆ ತೆಗಿಯೋಕ್ಕಾಗೋದಿಲ್ಲ ಮೇಡಮ್.
ಎಷ್ಟು ದಿವಸ ತಕ್ಕೊಡ್ತೀವಿ?
ನಗರಸಭೆ ಅವರ ಮನೆ ಕಾಂಟ್ರಾಕ್ಟ್ ತಂದು ಹಾಕಿದ್ದು ಇಲ್ಲಿ.
ಹಾ.
ಶಿಗ್ಗುಣಿ ರಸ್ತೆ.
ಎಲ್ಲ ಗೊತ್ತು.
ಆಮೇಲೆ ಮೇಡಮ್ ಅವರೇ, ಹೆಂಗೆ ಹಾಕ್ತಾರೆ ಅಂದರೆ ನೈಟ್ ನೈಟ್ ಎ ಸಿ ಬಿಟ್ಕೊಳ್ಳೋದು, ನೈಟಲ್ಲಿ ಬಕೆಟ್ ಮಾಡಿ ಹಾಕ್ಬಿಟ್ಟು ಹೊರ್ಟೋಗೋದು. ಈಗ ಅವ್ರನ್ನೆಲ್ಲ ನಮ್ಮ ಅಧ್ಯಕ್ಷ ಹೇಳ್ದಂಗೆ ಅವ್ರನ್ನೆಲ್ಲ ನೋಟೇಟ್ ಮಾಡಿ ಅವೆಲ್ಲ ಅವ್ರ ಮೇಲೆ ಒಂದು ಇದು ಕ್ರಮ- ಕ್ರಮ ಮಾಡಿ.
ಸರ್, ಮಣ್ಣು ತೆಗಿಲಿ ಸರ್, ಮಣ್ಣು ತೆಗಿಲಿ ಅವರೇ.
ಕ್ರಮ ಅಲ್ಲ.
ಅವರೇ ಮಣ್ಣು ತೆಗಿಲಿ.
ಅದೇ best.
Penalty ಹಾಕಿ ನಮ್ಗೇನ್ ಲಾಭ ಈಗ?
ಹೌದು.
ಪೆನಾಲ್ಟಿ ಹಾಕಿ ನಮ್ಗೇನ್ ಕೆರೆ ಮಣ್ಣು ತೆಗಿಲಿ.
ಏನ್ ಲಾಭ ಇಲ್ಲ.
ಆಯ್ತು, ಅದನ್ನ ಮಾಡ್ತೀವಿ. ಬರೆದ್ಬಿಟ್ಟು ಅದನ್ನ ಅದೇ ನಾವು ಡಿ ಸಿಗೆ ಮತ್ತೆ ಒಂದು ಎನ್ ಎಚ್ ಐಗೆ ಒಂದು ಲೆಟರ್
ದಾರಿ ಅವ್ರಿಗೆ ಅವರೇ ಅವ್ರಿಗೊಂದು ಸ್ವಲ್ಪ ಡಿಮ್ಯಾಂಡ್ ಮಾಡಿದ್ರೆ ಅವರೇ ಇದು ಮಾಡ್ತಾರೆ.
ಪ್ರಾಧಿಕಾರ ಮತ್ತೆ ಸಣ್ಣ ನೀರಾವರಿ.
ಪರ್ಮನೆಂಟ್ ಸೊಲ್ಯೂಷನ್ ಆಗ್ಬೇಕು ಮೇಡಮ್ ಅವರೇ. ಸುಮ್ಮನೆ ಯಾಕಂದ್ರೆ ಈಗ ಒಂದು ಟ್ರಂಚ್ ಹೊಡೆಯೋದು ಹೋಗೋದು ಇರೋದಿಲ್ಲ ಇದು. ಯಾವಾಗಲೂ ಪದೇ ಪದೇ ಮಾಡೋಕ್ಕಾಗೋದಿಲ್ಲ.
ಬಂದು ನೀವೇ ಮಾಡುವ.
ಎತ್ತಾ ಇಲ್ಲ.
ಕ್ರಮ ವಹಿಸ್ತೀವಿ, ನಂಬಿ ನಿಮ್ಮಿಬ್ರನ್ನ.
ಮತ್ತೆ ಅಷ್ಟೆಲ್ಲ ಮಾಡಿ ಯಾವಾಗ ಆಗ್ತದೆ?
ಅಲ್ಲ, ನೀವ್ ನಂಬೇಕ್ ನಮ್ನ. ನಾವ್ ನಿಮ್ ಸಹಕಾರಕ್ಕಿದೀವಿ ಜೊತೆಗೆ ಅಂತ ನಿಮ್ಮೆಲ್ರಿಗೂ ಗೊತ್ತಲ್ವಾ? ಏನಾದ್ರೂ ಒಂದ್ ಹೇಳೋದಕ್ಕೆ ಕೆಲ್ಸಕ್ಕೆ ಬರ್ತೀವಲ್ವಾ ನಾವಿಬ್ರು?
ಇದು ನ್ಯಾಚು ಇದಮ್ಮ, ಈಗ ನೀನು ಟ್ರೆಂಚ್ ಹೊಡೆಸ್ತಾ ಇದೆಯಲ್ಲ, ಇದು ಅನಾನುಕೂಲನೇ. ಯಾರನ್ನು ಬಿದ್ದರೂ ಕೂಡ ತಹಸೀಲ್ದಾರ್ ಬರ್ಬೇಕಲ್ಲೇ. ಬೀಡೋದರೆಲ್ಲ ಅಲ್ಲಿ ಬರ್ತಾರೆ ಈಗ.
ಬಟ್ ಈಗ ಅಟ್ಲೀಸ್ಟ್ ಅದು ಏನಾರು ಅಲ್ಲಿ ಒಂದು ಏನೋ ಫೆನ್ಸಿಂಗು ಏನೋ ಹಾಕೋರ್ಗುನಾದ್ರೂ ಅದು ಒಂದೇ ದಾರಿ ಇರೋದು. ಇಲ್ಲಾಂದ್ರೆ ಡೈಲಿ ತುಂಬಿಸ್ಬಿಡ್ತಾರೆ.
ನಮ್ಮ ಈಗ ನೀವು ಟ್ರಂಚ್ ಹೊಡಿಸ್ತಾ ಇಲ್ವಾ, ಇಷ್ಟು ಒಂದು ಮೂರು ಅಡಿ ಹೊಡಿಸ್ತೀರಲ್ಲ, ಐದು ಅಡಿ ಹೊಡಿಸ್ತೀರ ಅನ್ಕೊಳ್ಳಿ. ಒಂದು ಟಿಪ್ಪರ್ ಆಗಲಿ ಅಥವಾ ಒಂದು ಟ್ರ್ಯಾಕ್ಟರ್ ಆಗಲಿ ಮುಂದೆ ರಿವರ್ಸ್ ಹೊಡೆದ್ರೆ, ಒಂದು ಮುಂದೆ ಹೊಡೆದ್ರೆ ಬಂದ್ಬಿಡ್ತದೆ ಒಳಗಡೆ, ಬಂದ್ಬಿಡ್ತೈತಲ್ಲ. ಈಗ ಇದೆಲ್ಲ ಕೂಡ ತಾತ್ಕಾಲಿಕವಾಗಿ ಈಗ ಏನಂದ್ರೆ, ಏನೋ ನಾವು ಬಂದು ಹೇಳಿದಾಗ ಒಂದು ಕೆಲಸ ಆಗ್ತಾ ಇದೆ ಅಂತ ಅದು ಆಗ್ತದೆ ಅಷ್ಟೇ. ಬಟ್ ಪರ್ಮನೆಂಟ್ ಸೊಲ್ಯೂಷನ್ ಅದು ಅಲ್ವೇ ಅಲ್ಲ. ಈಗ ಗೌಡ್ರು ಹೇಳ್ದಂಗೆ ಶ್ರಮ ಇಲಾಖೆಯವರಿಗೆ ಮಾತಾಡಿ ಪತ್ರ ಬರೆದು ಈಗ ತುರ್ತಾಗಿ ಇದಾದ್ರೆ ಇಲ್ಲದೆ ಆಗೋದಿಲ್ಲ, ತಡೆಗೋಡೆ ಆಗ್ಬೇಕು ಇದಕ್ಕೆ.
ಇಲ್ಲ, ಅವರಿಬ್ರಿಗೂ ಒಂದು ಪತ್ರ ನಾವಿಬ್ರು ಒಂದು ಪತ್ರ ಬರ್ತೀವಿ.
ನೋಡಮ್ಮ, ಇನ್ನೊಂದ್ಸರಿ ಏನಾದರೂ ಆಯ್ತು, ನಾವು ಇಷ್ಟು ವಿಪುಲವಾಗಿರಲ್ಲ ನಾವು.
ಇನ್ನೊಂದ್ಸಲ ಆಗಕ್ ನಾವಿಬ್ರು ಬಿಡಲ್ಲ ಬಿಡಿ,
ಸಿ ಸಿ ಕ್ಯಾಮ್ರಾ ನಾಳೆನೆ ಫಿಕ್ಸ್ ಮಾಡಿಸಿ.
ನಗರಸಭೆ.
ಯಾರು
ವ್ಯವಸ್ಥೆ.
ಇಲ್ಲ ತಡೆಗೋಡೆ.